ಜ್ಞಾನಯೋಗಾಶ್ರಮದ ಪೂಜ್ಯ ಮಲ್ಲಿಕಾರ್ಜುನ ಶ್ರೀಗಳು ಎಂದೂ ಸವೆಯದ, ಎಂದೂ ಆರದ, ಸದಾಕಾಲ ನಮ್ಮೆಲ್ಲರ ಹೃದಯಗಳಲ್ಲಿ ಚಿರಂಜೀವಿಯಾಗಿ ಜ್ಯೋತಿಯನ್ನು ನೀಡುವ ಒಂದು ಅಪೂರ್ವವಾದಂಥ ಸಂಪತ್ತನ್ನು ನಮಗೆ ಕೊಟ್ಟು ಹೋಗಿದ್ದಾರೆ. ಅದನ್ನು ಜೋಪಾನವಾಗಿ ಉಳಿಸಿಕೊಳ್ಳುವುದು, ಆ ವಿಚಾರಗಳ ಮುಖಾಂತರ ಕನ್ನಡ ನಾಡು, ದೇಶ, ಜಗತ್ತು, ಪ್ರಕೃತಿ, ಬ್ರಹ್ಮಾಂಡ ಎಲ್ಲವನ್ನು ವ್ಯಾಪಿಸಿ ಒಂದು ಸುಂದರ ಜಗತ್ತನ್ನು ಕಾಣುವ ಕನಸಿನ ಕಡೆಗೆ ನಾವೆಲ್ಲ ಹೋಗಬೇಕಾಗಿದೆ. ಅಂಥ ಒಂದು ಪ್ರೇರಣೆಯ ಪುರುಷರು, ಅಪೂರ್ವ ತೇಜೋಪುಂಜ ವ್ಯಕ್ತಿತ್ವದ ಪೂಜ್ಯರು ಆದ ಪರಮಪೂಜ್ಯ ಸಿದ್ದೇಶ್ವರ ಶ್ರೀಗಳು ಅದೊಂದು ಅಲೌಕಿಕವಾದಂಥ ಜ್ಯೋತಿಪುಂಜ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಈ ಮಾತುಗಳನ್ನು ಹೇಳುವಾಗ ಒಂದು ನಮ್ಮೆಲ್ಲರ ಮೇಲೆ ದೊಡ್ಡ ಜವಾಬ್ದಾರಿ ಇದೆ. ಹಿಂದೆನೂ ನಾನು ಅನೇಕ ಸಲ ಬಿಜಾಪುರಕ್ಕೆ ಇದೇ ಪರಿಸರದಲ್ಲಿ ಬಂದು ಮಾತನಾಡಿದ್ದಾಗ ಎಲ್ಲವನ್ನು ಒಬ್ಬರ ಹೆಗಲ ಮೇಲೆ ಹಾಕಿ ಹೋಗ್ಲಿಕ್ಕಾಗೋದಿಲ್ಲ. ಅವರು ತಮ್ಮಲ್ಲಿರುವ ಜ್ಞಾನದ ಸಮಗ್ರ ಭಂಡಾರವನ್ನು ತಮಗೆ ತಮ್ಮ ಗುರುಗಳಿಂದ ಏನೇನು ಸಿಕ್ಕಿದೆ ಅದೆಲ್ಲವನ್ನು ಈ ನಾಡಿನಲ್ಲಿ, ಈ ದೇಶದಲ್ಲಿ, ಜಗತ್ತಿನ ಬೇರೆ ಬೇರೆ ಭಾಗದಲ್ಲಿ ಚೆಲ್ಲಿ ಇದರಲ್ಲೇ ಜೀವಂತವಾಗಿ ನಮಗೆ ಕಾಣ್ತಾ ಇದ್ದಾರೆ. ಅದು ಎಷ್ಟರ ಮಟ್ಟಿಗೆ ನಮ್ಮದನ್ನಾಗಿ ನಾವು ಮಾಡ್ಕೋತೇವೆ. ಅದಕ್ಕಾಗಿ ಇಲ್ಲಿರುವ ಸಜ್ಜನರು ಈ ಬಿಜಾಪುರದ ನಗರದ ಮೇಲೆ ಅಪೂರ್ವವಾದಂಥ ಒಂದು ದೊಡ್ಡ ಜವಾಬ್ದಾರಿ ಇದೆ. ಸ್ವಾಮಿ ರಾಮಕೃಷ್ಣ ಪರಮಹಂಸರು ಯಾವ ರೀತಿ ಜಗತ್ತಿಗೆ ವಿವೇಕಾನಂದರನ್ನು ಕೊಟ್ಟು ಅನಂತ ಕಾಲದವರೆಗೆ ಎಲ್ಲಿಯವರೆಗೆ ಈ ಸೃಷ್ಟಿ ಇರುತ್ತದೆ ಅಲ್ಲಿಯವರೆಗೆ ಅವರ ವಿಚಾರಗಳಿಂದ ಜಗತ್ತನ್ನು ಬೆಳಗುವ ಪವಿತ್ರ ಕಾರ್ಯ ನಡೆದಿದೆಯೋ ಹಾಗೆ ನಾವೆಲ್ಲರೂ ಕನ್ನಡ ನಾಡಿನ ಜನ ಭಾಗ್ಯವಂತರು. ಅದರಲ್ಲಿ ವಿಶೇಷವಾಗಿ ಬಿಜಾಪುರ ಜಿಲ್ಲೆಯ ಜನ ಅಂತೂ ಅತೀ ಭಾಗ್ಯವಂತರು ಅಂತ ನಾನು ಕರೀತೇನೆ.
ಅಪೂರ್ವ ಚೇತನ ಅವರು. ಅಂಥ ವ್ಯಕ್ತಿಗಳು ಮತ್ತೆ ಹುಟ್ಟಿ ಬರಬೇಕಾನೆ. ಅವರದೇ ಜ್ಯೋತಿಯ ಆತ್ಮವನ್ನು ತೆಗೆದುಕೊಂಡು ಈ ನಾಡಿನ ಮುಖಾಂತರ ಇದನ್ನು ಮತ್ತೆ ಮತ್ತೆ ನೂರು ಪಟ್ಟು ಸಾವಿರ ಪಟ್ಟು ಜಗತ್ತಿನ ತುಂಬ ಬೆಳಗಬೇಕಾಗಿದೆ. ಅದಕ್ಕಾಗಿ ನಾವು ಅತಿ ಪ್ರಾತಃ ಕಾಲ ಹೇಳಬೇಕು. ಅವರು ಹೀಗೆ ಒಬ್ಬ ವ್ಯಕ್ತಿ ಎದುರಿದ್ದಾಗ ನಾವು ಸ್ವಲ್ಪ ಮೈಗಳ್ತನ ಮಾಡಿದ್ರೆ ನಡೀತದೆ. ಅಯ್ಯೋ ನಡಿ, ಇವತ್ತಾಗ್ಲಿಲ್ಲ ಪ್ರವಚನಕ್ಕೆ, ನಾಳೆ ಹೋದ್ರಾಯ್ತು ಅಂತ ಅನ್ಬೋದು. ಹೀಗೆ ಹಾಗ ಅನ್ನುವ ಹಾಗಿಲ್ಲ. ಈಗ ಅವರು ಪ್ರವಚನ ಹೇಳಲಿಕ್ಕೆ ನಮ್ಮ ಮನೆಗೆ ಬಂದಾರೆ ಅಂತ ತಿಳ್ಕೋಬೇಕು. ಹೀಗಾಗಿ ಅತಿ ಪ್ರಾತಃ ಕಾಲ ತಾಯಂದಿರು ಮನೆಯಲ್ಲಿ ಏಳಬೇಕು. ಏನಾದರೂ ನಮ್ಮ ಮನೆಯಲ್ಲಿ ಒಂದು ಸುಂದರವಾದ ಅವರ ವಾಣಿಯ ಹತ್ತಿಪ್ಪತ್ತು ನಿಮಿಷಗಳನ್ನು ಕೇಳಿದರೆ ಬಹುಶಃ ಅವರಿದ್ದಾಗ ಮೂರು ತಿಂಗಳಿಗೊಮ್ಮೆ ನಾಲ್ಕು ತಿಂಗಳಿಗೊಮ್ಮೆ ಅವರ ದರ್ಶನ ಮಾಡಿ ಸ್ವಲ್ಪತ್ತು ಕಾಲ ಕಳೆದು ಏನೋ ನಮ್ಮ ಕೆಲಸ ಮುಗೀತು ಅಂತ ತಿಳ್ಕೋತಿದ್ದೆ. ಈಗ ಹಾಗೆ ಮಾಡ್ಲಿಕ್ಕೆ ಆಗೋದಿಲ್ಲ. ಜವಾಬ್ದಾರಿ ತುಂಬಾ ಹೆಚ್ಚಾಗಿದೆ.